ಕಾಮಗಾರಿಗಳ ವ್ಯಾಪ್ತಿಯಲ್ಲಿ ಬರುವ ಜಮೀನುಗಳ ಭೂ ಸ್ವಾಧೀನ ಪ್ರಕ್ರಿಯೆ ಕುರಿತು ಮತ್ತು ರಸ್ತೆ ಇಕ್ಕೆಲಗಳಲ್ಲಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನೇನಾಗಿದೆ ಅನ್ನುವಂಥದ್ದನ್ನು ಕೇಳಿದ್ದೀನಿ. ಸನ್ಮಾನ್ಯ ಸಚಿವರು ಸಮರ್ಪಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಕಳಕಳಿ ಇಷ್ಟೇ, ಸದರಿ ಯೋಜನೆ ನಗರ ವ್ಯಾಪ್ತಿಯಲ್ಲಿ ಬರ್ತಾ ಇರೋದ್ರಿಂದ, ಬಾಗಲಕೋಟೆ ನಗರ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಸುಮಾರು ಮೂರು ವರ್ಷಗಳಿಂದ ಕಾಮಗಾರಿ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ಇದನ್ನು ಪೂರ್ತಿಗೊಳಿಸಬೇಕು. ಇಲ್ಲಿ ಹೆಚ್ಚು ಜನದಟ್ಟಣೆ ಇರೋದ್ರಿಂದ, ವಾಹನ ಸಂಚಾರ ಸಹ ಜಾಸ್ತಿ ಇರೋದ್ರಿಂದ, ಕೆಲಸ ಪ್ರಾರಂಭವಾಗಿ ಬಹಳಷ್ಟು ದಿವಸ ಆದರೂ ಕೂಡ ಪೂರ್ತಿ ಆಗದೇ ಇರೋದ್ರಿಂದ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆದಷ್ಟು ಶೀಘ್ರವಾಗಿ ಯೋಜನೆಯನ್ನು ಪೂರ್ತಿ ಮಾಡಿಕೊಡಬೇಕು ಅಂತಕ್ಕಂಥದ್ದು. ಅದರ ಜೊತೆಯಲ್ಲಿ ರಸ್ತೆ ಮಧ್ಯಭಾಗದಿಂದ ಎರಡೂ ಕಡೆ ಕೂಡ ಸಮಾನಾಂತರವಾಗಿ ಭೂಸ್ವಾಧೀನ ಆಗಬೇಕು. ಒಂದು ಕಡೆ ಹೆಚ್ಚು, ಇನ್ನೊಂದು ಕಡೆ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಜನರ ಒಂದು ಅಭಿಪ್ರಾಯ ಇದೆ. ಅದನ್ನು ಇನ್ನೊಮ್ಮೆ ಪುನರ್ ಪರಿಶೀಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಸಚಿವರ ಕೇಳಿಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ ಕಟ್ಟಡ ಮತ್ತು ಜಮೀನಿಗೆ ಈಗಾಗಲೇ ಸುಮಾರು ಮೂವತ್ತೇಳು ಕೋಟಿ ರೂಪಾಯಿಯಷ್ಟು ತಾವು ಪರಿಹಾರವನ್ನು ಕೊಟ್ಟಿದ್ದೀರಿ. ಇನ್ನೂ ಸುಮಾರು ಇಪ್ಪತ್ತೊಂದು ಕೋಟಿಯಷ್ಟು ಬಾಕಿ ಇದೆ. ತಕ್ಷಣ ಪರಿಹಾರ ಧನವನ್ನು ಆ ಸಂತ್ರಸ್ತರಿಗೆ ಬಿಡುಗಡೆ ಮಾಡಬೇಕಂತೇಳಿ ಈ ಸದನದ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇದು ನಗರ ವ್ಯಾಪ್ತಿಯಲ್ಲಿ ಬರೋದ್ರಿಂದ ರಸ್ತೆ ಮಧ್ಯಭಾಗದಲ್ಲಿ ಬೀದಿ ದೀಪಗಳನ್ನು ಅಳವಡಿಸಿ ಲೈಟಿಂಗ್ ಮಾಡೋದ್ರಿಂದ ರಾತ್ರಿ ಸಂಚಾರಕ್ಕೆ ಅನುಕೂಲ ಆಗ್ತದೆ. ಅದು ಎಸ್ಟಿಮೇಟ್ನಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೊಂದು ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಇದು ಜೂನ್ ಇಪ್ಪತ್ತಾರಕ್ಕೆ ಮುಗಿಸುವಂಥ ಒಂದು ಯೋಜನೆ ಇದೆ. ನೀವು ಹೇಳ್ದಂಗೆ ಐದು ಕಿಲೋಮೀಟರ್ದಲ್ಲಿ ಮೂರು ಕಿಲೋಮೀಟ್ರು ನಗರ ಬರೋದ್ರಿಂದ, ಸ್ಲಮ್ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗಿದೆ. ಆದರೂ ಕೂಡ ಇಪ್ಪತ್ತಾರು ಜೂನ್ ಅಂತ ಹೇಳಿ ಹೇಳಿದ್ದೀವಿ, ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇದರಲ್ಲಿ ಭೂ ಸ್ವಾಧೀನದ ಪರಿಹಾರ ಎರಡು ಹಂತಗಳಲ್ಲಾಗಿದೆ. ಒಂದು ಮೊದಲನೇದಾಗಿದೆ, ಅದರಲ್ಲಿ ಏನೂ ತೊಂದರೆ ಇಲ್ಲ, ಮೂವತ್ತೆಂಟು ಕೋಟಿ ಕೊಟ್ಟಿದ್ದೀವಿ, ರಿಮೈನಿಂಗ್ ಬ್ಯಾಲೆನ್ಸ್ ಇದೆ. ಇನ್ನೊಂದು ಐವತ್ತಾರು ಕೋಟಿಗೆ ಮತ್ತೊಂದು ಪ್ರಪೋಸಲ್ ಹೋಗಿದ್ದಾರೆ. ಅದು ಕೇಂದ್ರ ಸರ್ಕಾರದ ಮಂಜೂರಾದ ಮೇಲೆ ಅದನ್ನು ಅವರಿಗೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಇನ್ನು ಮೂರನೇದಾಗಿ ಅಂದರೆ ಬೇಕಾಬಿಟ್ಟಿ ತಮಗೆ ಅನುಕೂಲ ಮಾಡಲಿಕ್ಕೆ ಅಲೈನ್ಮೆಂಟ್ ಚೇಂಜ್ ಮಾಡಿದಾರೆ ಅಂತ ತಾವು ಹೇಳಿದ್ರಿ. ಬಹುಶಃ ಹಂಗೆ ಕೇಂದ್ರ ನ್ಯಾಷನಲ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಮಾಡಲಿಕ್ಕೆ ಅವಕಾಶ, ಯಾಕಂದ್ರೆ ಅವ್ರು ಯಾರೋ ಎಲ್ಲಿಂದ ಬಂದಿರ್ತಾರೆ, ಎಲ್ಲಿ ಅವ್ರು ಸರ್ವೆ ಮಾಡ್ತಾರೆ. ಸೊ ಆದ್ರೂ ಕೂಡ ನೀವು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಇಂಥಲ್ಲೇ ಹಿಂಗಾಗಿದೆ ಅಂದ್ರೆ ಅದನ್ನ ಮಾತ್ರ ನಾವು ತನಿಖೆ ಮಾಡ್ತೀವಿ. ಇಲ್ಲಾಂದ್ರೆ ಅವರು ವರದಿ ಕೊಟ್ಟದ್ದು ನಮ್ಗೆ ಸರಿ ಇದೆ ಅಂತ ನಾವು ವರದಿ ಕೊಟ್ಟಿದ್ದಾರೆ. ನೀವೇನೋ ಸ್ಪೆಸಿಫಿಕ್ ಆಗಿ ಇವ್ರಿಗೆ ಅನ್ಯಾಯ ಆಗಿದೆ ಅಂದ್ರೆ ಅದನ್ನ ಮಾತ್ರ ಸ್ಪೆಸಿಫಿಕ್ ಆಗಿ ನಾವು ತನಿಖೆ ಮಾಡ್ತೀವಿ ಅಧ್ಯಕ್ಷ.
ಓಕೆ. ತಿಪ್ಪಣ್ಣಪ್ಪ ಕಮಕನೂರ್.
ಅದನ್ನ ಬೇಕಾದ್ರೆ ಮಾಡ್ಲಿಕ್ಕೆ.